ಬಂಧುಗಳೇ, ಜ್ಞಾನ ಆಯಿತು ಅಂದ್ರೆ ಭಯನೇ ಇಲ್ಲ ಜೀವನದಲ್ಲಿ. ಅದಕ್ಕೆ ನೀವು ಪ್ರವಚನ ಕೇಳಬೇಕು. ವಿಷಯ ನಡೆದಿತ್ರಿ, ವಿಷಯ ನಡೆದಿತ್ತು. ಎಲ್ಲರ ಗಪ್ಪೆ ಕಲ್ಲರ ಕುಡ್ರಿ ಒಂದು ಹೊಡ್ಕೋತೀನಿ ಹೆಣಿಗೆ. ಏನು ಮಾಡೋದು? ಮಾನವ ಧರ್ಮ, ಮಾನವ ಧರ್ಮ ಏನು ಮಾಡೋದು? ನಾನು ಇಂಡಿ ತಾಲೂಕು, ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಾಗೆದರಿಗೆ ಮೊದಲು ಇಂಡಿ ತಾಲೂಕು ಇತ್ತದು. ಹಾವಿನಾಳ ಅಂತ ಬರುತ್ತೆ. ಧರ್ಮದ ಕತೆ ಹೇಳಕತ್ತೀನಿ ನಿಮಗೆ. ಹಾವಿನಾಳ ಅಂತ ಬರುತ್ತೆ. ಚಡಚಣದಿಂದ ಒಂದು 5 ಬ್ಯಾಡ 6 ಕಿಲೋಮೀಟ್ರ್ ಅದು ರಗಡ ಆಯ್ತು. ಅಟ್ ಸಮೀಪ ಚಡಚಣದೇನು ನೀವು ಬಟ್ಟೆ ಸಂತಿಗೆ ಹೋಗ್ತಿರಲ್ಲ, ಹಳ್ಳಕ್ಕೆ ಬ್ರಿಡ್ಜ್ ಕಟ್ಟಿರಲ್ಲ ಅಲ್ಲಿ ಸಂಗಮೇಶ್ವರ ಕಡೆಯಿಂದ ಈ ಕಡೆ ಬರ್ತೈತಿ, ಅದಕ್ಕೆ ಬೋರಿ ಹಳ್ಳ ಅಂತ ಕರಿತಿರ್ತಾರೆ. ಆ ಹಳ್ಳ ಹಾವಿನಾಳ ಮ್ಯಾಗಿಂದ ಹಾಯ್ದದ್ರಿ. ಅಲ್ಲಿ ಕಲ್ಮೇಶ್ವರ ಅಂತ ದೇವಸ್ಥಾನ. ನಾನು 15 ವರ್ಷಗಳ ಹಿಂದೆ ಅವರಿಗೆ ಪುರಾಣಕ್ಕೆ ಹೋಗಿದ್ದೆ. 63 ಮಂದಿ ಶರಣರ ಕಥೆ ಅಂತ ನಡೆದಿತ್ತು. ಅದಕ್ಕಿಂತಲೂ ತತ್ಪೂರ್ವದಲ್ಲಿ ಒಬ್ಬಲ್ಲಿ ಶರಣಾಗಿ ಹೋಗಿದ್ದಾನೆ ಬಸವಣ್ಣವ್ರ ಕಾಲದಲ್ಲಿ. ಸಿದ್ಧಾರಾಮನ ಅತ್ಯಂತ ಪ್ರಾಣದ ವ್ಯಕ್ತಿ ಸಿದ್ದರಾಮೇಶ್ವರ ಶಿವಯೋಗಿಗಳು. ಏನಾದರೂ ಗೂಢದ ವಿಷಯ ಹೇಳಬೇಕಾಗಿತ್ತು ಅಂತಂದ್ರೆ ಹಾವಿನಾಳ ಕಲ್ಲಯ್ಯನ ಬಿಟ್ಟು ಯಾರ ಮುಂದೆ ಹೇಳ್ತಾ ಇಲ್ಲ. ಅವರು ಜಗದ್ಗುರು ರೇವಣ್ಣ ಸಿದ್ದೇಶ್ವರರ ಮಗನಾಗಿರತಕ್ಕಂಥ, ಅವರ ಮಗನ ಹೆಸರೇನು? ರೇವಣ ಸಿದ್ದೇಶ್ವರ ಮಗನ ಹೆಸರೇನು ಸ್ವಾಮಿಗಳು? ಯಪ್ಪ ಸಂತೋಷ, ಅವ್ರಿಗೆ ಹೇಗ್ಯಾಕೆ ನೋಡಕತ್ತಿ ಕ್ಯಾಟ್ಗಣಿಲಿ? ಏನಪ್ಪ ಮರುಳು ಸಿದ್ಧ ಅವ ಮಣ್ಣಾಗ ಹುಟ್ಟ್ಯಾನ್ರಿ. 9 3 ತಿಂಗಳದ ಕೂಸಿಗೆ ಹೆಂಡತಿ ಹೊಟ್ಟೆಗಿನ ತೆಗೆದು ಕೆರೆ ಕಟ್ಟು ಹೊಟ್ಟಿನಾಗ ಒಳಗಿಟ್ಟವನ್ನ 9 ತಿಂಗಳಾದ ಬಳಿಕ ತೆಗೆದ್ರೆ ತಾಯಿ ಹೊಟ್ಟೆಗಿನ ಮಗನ ಹುಟ್ಟಿ ಬಂದಿತ್ತು. ರುದ್ರಮುನಿ ಶಿವಾಚಾರ್ಯ ಅಂತ ಬರ್ತಾನ. ಅವನ ಕಡೆಯಿಂದ ಅವ್ರಿಗೆ ಲಿಂಗದೀಕ್ಷೆ ಆಗಿದೆ. ಯಾರಿಗೆ? ಕಲ್ಲಯ್ಯನವರಿಗೆ. ಅಕ್ಕಸಾಲಿಗ ಅವ ಪತ್ತಾರ ಪಡ್ಕೊಂಡಿದ್ದ. ಅವ ಲಿಂಗ ದೀಕ್ಷೆ ಆಗೋಕ್ಕಿಂತ ತತ್ಪೂರ್ವದ ಘಟನೆ ಹೇಳ್ತೀನಿ ನಿಮಗೆ. ಕಲ್ಮಠ ಅಂತೊಂದು ಮಠ ಇದೆ ಇಲ್ಲಿ ಆಚಾರ್ಯ ಪರಂಪರೆಯೊಳಗೆ. ಆತ ಆ ಮಠಕ್ಕೆ ಬಾಲ್ಯದಲ್ಲಿನ ಧರ್ಮಚಿಂತನೆ ಮಾಡ್ಲಿಕ್ಕೆ ಹೋಗ್ತಿದ್ದಂತೆ. ಆ ಬಳಿಕ ಆ ಕಲ್ಲಿನಾಥನ ಸೇವೆ ಮಾಡ್ತಿದ್ದಂತೆ. ಒಂದು ಸಲ ಅವ ಪೂಜೆ ಮಾಡಾಗ ಹಳ್ಳದಂಡಿಗದ್ರಿ ಅದು ದೇವಸ್ಥಾನ, ಹೊರಗಡೆ ಇರತಕ್ಕಂಥ ಕರಿನಾಗರ ಹಾವ ದೇವಸ್ಥಾನದೊಳಗೆ ಬಂದು ಇವ ಮುನ್ನೋಡಿ, ಈಗ ಚಿದಾನಂದಪ್ಪನ ಗದಿಗೆ ಐತಿಲ್ಲ, ಹಾಗೇನೇ ಲಿಂಗ ಅದ್ರ ಮುಂದೆ ಕೂತ್ಕೊಂಡು ಇವ ಜಲ್ಮಜಲ್ ಮಾಡ್ತಿದ್ದ. ಶುದ್ಧ ಆದಂಥ ಶುದ್ಧೋದಕದಿಂದ ಸ್ನಾನ ಮಾಡಿಸ್ತಿದ್ದ, ಲಿಂಗಕ್ಕೆ ಮಜಲ್ ಮಾಡ್ತಾ ಇದ್ದ. ಹೊರಗಡೆ ಬಂದಂಥ ಹಾವು ಕಲ್ಲಯ್ಯನ ಡುಬ್ಬಕ್ಕೆ ಹೆಡೆಯನ್ನು ಹೊಡೆದು ಹರಿದು ಬಿಡ್ತಂತ. ಹಾವು ಕಡಿತು, ಕಸ್ತು. ಹಾವು ಕಡಿದ ಬಳಿಕ ಅವ ಸಾಯ್ಬೇಕಲ್ರಿ. ಬೇಡ ವಿಷದ ಬಾಧೆ ಅಂದರೆ ಚೀರ್ಬೇಕಲ್ಲ, ಅಳಬೇಕಲ್ಲ. ಅವ ಪೂಜೆ ಮಾಡಂಗ ಮಾಡಕತ್ತಾನ. ಹಾವು ಹರಿದೈತಿ, ಡುಬ್ಬದಾಗಿನ ರಕ್ತ ಹರಿಲಿಕ್ಕೈತಿ. ಅದನ್ನ ಹಿನ್ನೆಲೆ ಒಬ್ಬ ಹೆಣ್ಮಗಳು ಬಂದು ಲಿಂಗ ದರ್ಶನ ಮಾಡ್ಕೋಬೇಕಂತ ಕೈಯಾಗ ಅಕ್ಷತಾ ಸಕ್ಕರೆ ಹಿಡ್ಕೊಂಡು ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ಬೇಕಂತ ಗರ್ಭಗುಡಿ ಒಳಗೆ ಬರ್ತಾ ಇದ್ದಾಳ. ಹಾವ ಹರಿದೈತಿ, ರಕ್ತ ಹರಿತೈತಿ, ಆದ್ರೆ ಹಾವ ಸತ್ತೈತಿ, ಅವ ಸತ್ತಿಲ್ಲ. ಏ ಕಲ್ ಮೇಲೆ ಕೂತು ಏನು ಮಾತಾಡ್ತೀರೋ? ಈ ಕಡೆ ನೋಡ್ರಿ, ಈ ಕಡೆ ಅವೆಲ್ಲ ಭಾಳ ಹೈರಾಣದಿ, ಅಂಜಿಕೆನೇ ಇಲ್ದಂಗೆ ಆಗ್ಯದ. ಅವಾಗೇನೆ ಭಯ ಎಂಥದಿತ್ತು ರೀ, ಯಾರು ಕಟ್ಟಿ ಮ್ಯಾಗ ದೊಡ್ಡವ್ರು ಕೂತಿರಿದ್ರೆ ನಾವೆಂದೂ ಆ ಓಣಿಲಿ ಹಾಯ್ತಿತ್ತಿಲ್ಲ, ಬೈದಾರಂತ ಭಯ ಇರ್ತಿತ್ತು. ಈಗೇನವ್ರು ಗುಟ್ಕಾ ತಿಂದು ಇವ್ರು ಮಾರಿಗೆ ಉಗುಳ್ತಾರೆ ಅವ್ರು. ಯಾಕ್ರಿ? ಹಾಂ, ಮೊಬೈಲ್ ನೋಡ್ಕೋತ ಎಷ್ಟೋ ಮಂದಿಗೆ ಹೈದಾವ್ರಿ. ಏನು ಒಂದೊಂದು ಮೊಬೈಲ್ ನೋಡ್ಕೋತ ಸಂಡಾಸ್ ಕೂಡ್ತಿರ್ತಾವ್ರಿ, ಮುಕ್ಳಿ ತಗೊಳ್ಳೋರು ಎದ್ದು ಬರ್ತಾವ ಹಂಗೆ ಮನೆಗೆ. ನಿಮ್ಮೂರಾಗಲ್ಲ, ಆ ಕಡೆ ಹೇಳ್ತೀನಿ. ಏನು ನಾವು ಡೊಳ್ಳಿನ ಪದ ಹಾಡಕ್ಕೆ ಹೋಗಿದ್ದೀರಿ ಮುದ್ದೇಬಿಹಾಳ ತಾಲೂಕದಾಗ. ನಮ್ಮ ಸಂಘದವನಿಗೆ ಒಬ್ಬ ಸಂಡಾಸ್ ಹತ್ತಿತ್ತು. ಸಂಡಾಸ್ಕಂತ ಹೋಗ್ಯಾನ್ರಿ ಅವ. ಒಂದು ಬ್ರಿಡ್ಜ್ದಲ್ಲಿ ಕಿಲ್ಲಿ ನಿಂಬಲ್ಲಿ ಊರು ಹಚ್ಚಕ್ಕೆ ಇಲ್ಲ ಅದಿಲ್ಲ ಎಲ್ಲಮ್ಮನ ಗುಡಿ ನಂತರ ಅಂತ ಬ್ರಿಡ್ಜ್ ತೆಳಗೆ ಅವ್ನು ಕೂತಾನ್ರಿ. ಹೋಗಿ ಇವನಿಗೆ ಮೈ ಮೇಲೆ ಬಂದೈತಿ ಸಂಡಾಸ್. ಏನಪ್ಪ ಎಷ್ಟು ಹೆಸರುಗಳಿರ್ತದೆ ಅದಕ್ಕೆ, ಸಂಡಾಸ್ ಬೇರೆ, ಟಾಯ್ಲೆಟ್ ಬೇರೆ. ಆ ಬಳಿಕ ಈ ಕಡೆ ನಿಮ್ಮ ಜೇರು ತಾಲೂಕದಾಗ ತೆಂಪ್ಟುಂಡದಂತಾರೆ. ಆ ಬಳಿಕ ಶುದ್ಧ ಕನ್ನಡದಲ್ಲಿ ಬಯಲು ಭೂಮಿಗೆ ಅಂತ ಕರೀತಾರೆ. ಇದು ನಿಮ್ಮ ಚಲೋ ಭಾಷೆಗಳು. ನಮ್ಮ ಕಡೆ ಭಾಳ ಡೇಂಜರ್ ಅದಾವ್ರಿ. ನಮ್ಮೂರ ಕಡೆ ಹೊರ ಕಡೆಗೆ ಬರ್ತೀಯೇನೋ, ಆ ಕಡೆ ಕಡೆ ಸೋಲಾಪುರ ಕಡೆಗೆ ಹೊಂಟೆ ಅಂದ್ರೆ ಏಲಕ್ಕೆ ಬರ್ತೀಯೇನೋ ಅಂತ ಕೇಳ್ತಾರೆ.
ಒಂದು ಕೆಲಸಕ್ಕಿಟ್ಟು ಹೆಸರದಾವ್ರಿ. ಏನು ಅವ ಹೋಗಿ ಕೂತಾನ ಪಾಪ, ಮೈ ಮ್ಯಾಗ ಬಂದೈತಿ ಅದು. 8-10 ದಿವ್ಸ ಸಾರ್ಕ ಹಾಡಿದೇವ್ರಿ, ಸ್ವಲ್ಪ ಆರೋಗ್ಯದೊಳಗೆ ಹೇರ್ಪೇರಾಗಿ ಅದು ಹತ್ತಿತ್ತು. ಆ ಊರಾಗ ಒಬ್ಬ ಹತ್ತದವನೇ ಹೋಗ್ಯಾನ್ರಿ ಅಲ್ಲಿಗೆ. ಇವ ತೆಳಗೆ ಕೂತಾನ ಪೂಲ್ ಮೇಲೆ, ಅವ ಹೋಗಿ ಅವನ ತಲೆ ಮೇಲೆ ಬಿಟ್ಟನ್ರಿ. ಯಾವನಲ್ಲ ನೀ ಅಂದಾನೆ ಅವ ತೆಳಗ್ ಕೂತ. ನೀ ಅವತ್ತವ ಅಂತಾನ, ತಲೆ ಮ್ಯಾಗ ಸಂಡಸ್ ಮಾಡೋದೇನೋ ಅಂದವ. ಅಭಿಷೇಕ ಮಾಡಿ ನಿಂದತ್ತೀವ. ಏನು ಮಾಡ್ತೀರಿ? ವಿಷಯ ನಡೆದಿತ್ತು ರೀ. ಏನು ಹೇಳಕತ್ತಿದ್ರಿ? ಹಾವಿನಾಳ ಕಲ್ಲಯ್ಯನಿಗೆ ಶರ್ಪ ಕಚ್ಚಿತ್ತು, ಶರ್ಪನ ಸತ್ತಿತ್ತು, ಅವ ಬದುಕಿದ್ದ. ಈ ಅಮ್ಮ ಏನು ದರ್ಶನ ಮಾಡಕ್ಕೆ ಹೋಗಿದ್ಲ, ನೋಡಿದ್ಲು, ಗಾಬರಿ ಆದ್ಲು. ಕಲ್ಲಯ್ಯನ ಮನೆಗೆ ಬಂದು ಅವ್ರ ತಾಯಿಗೆ ಅಂತೇಳಿ, ಏ ಅಮ್ಮ, ಏ ಅಮ್ಮ, ನಿನ್ನ ಮಗನಿಗೆ ಹಾವು ಕಡಿದಿದೆ, ರಕ್ತ ಹರಿಯಕತ್ತೈತಿ ಅಂದಾಗ ರೊಟ್ಟಿ ಬಡಿತಿದ್ಲು ಕಲ್ಲಯ್ಯನ ತಾಯಿ. ಹೆಂಗಾಗಿರ್ಬೇಕು ಹೇಳ್ರಿ? ಮಗನಿಗೆ ಹಾವು ಹರಿದದಂದ್ರೆ ಆಕೆ ಎಲ್ಲ ಕೆಲಸ ಬಿಟ್ಟು ತನ್ನ ಶರೀರ ಖಬರ್ ಬಿಟ್ಟು ಗುಡಿಗೆ ಓಡಿ ಓಡಿ ಬರ್ತಾಳ. ನೋಡೋ ತನಕ ಕಲ್ಲಯ್ಯ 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 ಅಂತ ಕೂಗುತ್ತಾಳ. ಇವ ಪೂಜೆ ಮಾಡ್ತಿದ್ದ, ಗಂಟಿ ಧೂಪಾರತಿ ಬೆಳಗುತ್ತಿದ್ದ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ಬಂ ಸಮಾರ್ಪಣಂ ಹಿಂಗಂತಿದ್ದ. ಪತ್ರೇರಿಸಿದ್ದ, ಧೂಪಾರತಿ, ಘಂಟನಾದ, ಶಂಖನಾದ ಮಾಡುತ್ತಿದ್ದ. ಮಂಗಳಾಷ್ಟಕ, ಪುಷ್ಪಾಂಜಲಿ ಎಲ್ಲವೂ ಮಾಡಿ ತೀರ್ಥ ಸ್ವೀಕರಿಸಿದಾಗ ಅಮ್ಮ ಹೊರಗೆ ನಿಂತು ಹಲಬುತ್ತಿದ್ಲು. ಒಳಗೆ ಹಾವು ಬಿದ್ದೈತಿ. ಹೊಳ್ಳಿ ನೋಡ್ದ, ಯಾಕೆ ಬೇ, ಯಾಕೆ ಅಳ್ಳಕತ್ತಿ? ಅಲ್ಲಿ ನೋಡೋ, ಕರಿನಾಗರ ಹಾವು ನಿನ್ನ ಡುಬ್ಬಕ್ಕೆಲ್ಲ ಹರಿದಿದೆ, ನಿನಗೆ ಕಡದ ಹಾವು ಸತ್ತೈತಿ, ನಿನಗೇನು ವಿಷದ ಬಾಧೆ ಆಗಿಲ್ಲ ಅಂದ್ರೆ ನೀ ಅಂತ ಮನುಷ್ಯರೋ ಅಂತಂದಳಂತ ತಾಯಿ. ಅವಾಗ ಕಲ್ಲಯ್ಯ ಹೇಳ್ತಾನ, ಅಮ್ಮ ನಾ ಯಾರ ಪೂಜೆ ಮಾಡಕತ್ತೀನಿ ಗೊತ್ತಾ? ಯಾರ ಪೂಜಾ? ನೀಲಕಂಠ, ವಿಷಕಂಠ. ಯಾಕೆ ಹೆಸರು ಬಂತು? ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದ ವಿಷವನ್ನ ಯಾರು ಕುಡಿಲಿಲ್ಲ, ವಿಷ್ಣು ಕುಡಿಲಿಲ್ಲ, ಬ್ರಹ್ಮ ಕುಡಿಲಿಲ್ಲ, ಯಾರೂ ಕುಡಿಲಿಲ್ಲ. ಕಾಳಕೂಟ ವಿಷವನ್ನು ಪರಮಾತ್ಮನು ಕುಡಿದಂತ, ಅದು ತಾಯಿ ದುರ್ಗೆ ಪಾರ್ವತಿಯ ಮಾಂಗಲ್ಯದ ಸಮರ್ಥದ ಶಕ್ತಿದಿಂದ ಕುಡ್ದ. ಅದು ತೆಳಗೂ ಬಿಡಲಿಲ್ಲ, ಮ್ಯಾಲೂ ಬಿಡಲಿಲ್ಲ, ಇಲ್ಲೇ ಗಂಟ್ಲಾಗಿ ಹಿಡ್ಕೊಂಡು ಕೂತ. ಈ ಕುತ್ತಿಗೆ ಕಪ್ಪಾಯಿತು. ಆವಾಗ ಶಿವನಿಗೆ ನೀಲಕಂಠ.
ಹಾಡ್ತಾರಲ್ಲ, ಕರ್ಪೂರ ಆರುತಿ ಬೆಳಗಿರೆ ಕಾರಣ್ಯ ಮೃಡಹರ ದೇವಗೆ, ನೀಲಕಂದರ ನಿಗಮಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ವಾರಿಜೋದ್ಭವ ಶಿರವ ಹರಿದನು. ವಾರಿಜೋದ್ಭವ ಅಂದ್ರೆ ಯಾರಪ್ಪ? ಯಾರು? ಗವಾಯಿಗಳು ಸುಮ್ಮ ತಲೆ ಹಾಕ್ತಾರೆ. ಹಾಡಿದೆವು, ಅರ್ಥ ಗೊತ್ತಿಲ್ಲ. ಏನು? ನೀಲಕಂದರ ನಿಗಮಗೋಚರ ಬಾಲಚಂದ್ರ. ನಿಗಮಗೋಚಂದ್ರ ಅಗಮ ನಿಗಮಾದಿಗಳಿಗೆ ನೆಲಕಲಾರದ ಶಿವ. ಬಸವಣ್ಣವ್ರದೇ ಹೇಳಿದರು, ಅಗಮ್ಯ ಅಗೋಚರ ಅಪ್ರತಿಮಾ. ಈಗ ನಾವಿಲ್ಲಿ ಮಾಡಿದ್ದೀವಿ ಇದು ಪ್ರತಿಮಾ. ಯಾವ ಹಂಗಲ್ಲ, ಅಪ್ರತಿಮಾ, ಪ್ರತಿಮಾ ಇಲ್ಲದವ. ಇದು ತಿಳಿಯಂಗಿಲ್ಲ ನಿಮಗೆ. ಏನೇನು ಅಲ್ಲಕತ್ತೈತೇವೋ ಮುತ್ಯ. ಅಪ್ರತಿಮತ ಅವ್ಯಾತತ ಅಗಮತ ಸುಡುಗಾಡು ಹೇಳಕತ್ತೈತಿ. ಏನಾರೇ ಒಂದು ಅತ್ತಿ ಸೊಸಿ ಕತಿ ಹೇಳ್ತತ್ ನಾವು ಹೋಗಿವಿ ಬಿಟ್ಟದ ಅಂತ ನೀವು ಹಿಂಗೆ ಅಂತೀರಿ ಅವ್ವ. ಇದು ಜ್ಞಾನ. ಪ್ರತಿಮಾ ಅಪ್ರತಿಮಾ, ಮೂರುತಿ ಅಮೂರುತಿ, ದೇವರು ಅಂತ ನಾವು ಕರಿತೀವಿ. ದೇವರಂದ್ರೆ ಏನರಪ್ಪ, ಇದರ ಅರ್ಥ ಏನು ಅಂತ ಕೇಳಿದರೆ ಅವ್ರು ಹೇಳ್ತಾರೆ ದೇಹ ರಹಿತ. ಯಾವನಿಗೆ ದೇಹ ಇಲ್ಲವೋ ದೇಹಕ್ಕೆಲ್ಲ ಪ್ರೇರಕ, ದೇಹರಹಿತ. ದೇಹಾಗನ ವ ಇಲ್ರಿ, ವ ಇಲ್ಲ, ವ ಅಂದ್ರೆ ವರುಣರಹಿತ. ಬ್ರಾಹ್ಮಣ ಕ್ಷೇತ್ರಿ ವೈಶ್ಯ ಶೂದ್ರಗಳಿಲ್ಲದವ, ವರ್ಣಗಳಿಲ್ಲದವ. ಆ ಬಳಿಕ ವರುಣ ದೇವ ರು. ರು ಅಂದ್ರೆ ಏನಪ್ಪ ಅಂದ್ರೆ ರೂಪರಹಿತ, ಯಾವ ರೂಪವೂ ಇಲ್ಲದ ಭಗವಂತ ಅಂತ ಅವ್ರು ಹೇಳ್ತಾರೆ. ವಾರಿಜೋದ್ಭವ ಅಂದ್ರೆ ಯಾರು? ಶಿರವ ಹರಿದನು ಮಾರಹರ ಮಹಾ ದೇವಗೆ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯನಗೆ. ಶರಣು ಜನಕ್ಕೆ, ಯಾವ ಜೀವಿಯು ಯಾವ ಮನುಷ್ಯನು ಅವನಿಗೆ ಶರಣಾಗತನಾಗುತ್ತಾನೆಯೋ ಅಂಥ ಶರಣ ರಕ್ಷಕ, ಶರಣರ ಪ್ರಾಣ ಜೀವಾಳ, ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ ಧರಿಯೋಳ್ದಿಕವಾದ ಸೊನ್ನಲಾಪುರದ ಸಿದ್ಧರಾಮನಿಗೆ ಅಂತ ಕರ್ಕೊಂಡು ಬಂದಾರ. ಅವ ಹೇಳ್ತಾನೆ ಕಲ್ಲಯ್ಯ, ಯವ್ವಾ ಅವ ಏನದನಲ್ಲ ಕೊರಳಾಗ ಹಾವು ಸುತ್ತಕೊಂಡವ, ಅವನ ಪೂಜೆ ಮಾಡ್ಲಿಕ್ಕೈತಿನ್ನ ಅಂದ ಬಳಿಕ ಆ ಹಾವಿಗೆ ವಿಷ ತುಂಬಿದವ ಇವ ಲಿಂಗಪ್ಪ. ಏನ್ರಿ, ಹಾವಿನ ಹಲ್ಲಿನೊಳಗೆ ವಿಷ ಕೊಟ್ಟವ ನೀಲಕಂಠ, ಅಮೃತ ಕೊಟ್ಟವ ನೀಲಕಂಠ, ಹಣ್ಣು ಕೊಟ್ಟವ ನೀಲಕಂಠ, ಹೈನು ಕೊಟ್ಟವ ನೀಲಕಂಠ. ಅಂಥವನ ಸೇವೆ ನಾನು ಮಾಡುತ್ತಿರುವಾಗ ವಿಷದ ಬಾಧೆ ನನಗೆ ಹಂಗಾಗ್ತದ ಅಂದ ಕಲ್ಲಯ್ಯ. ತಾಯಿ ಅಂದ್ಲು, ಹೌದೇನಪ್ಪ, ಪರವಾಗಿಲ್ಲ ಮಗ. ಅಣ್ಣ ಬಸವಣ್ಣನವರು ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಕಟ್ಟಿ ಏನು ಹೇಳ್ತಾರೆ ಗೊತ್ತಾ? ದಯವು ಬೇಕು ಸಕಲ ಪ್ರಾಣಿಗಳಲ್ಲಿ, ಒಂದನೇದು. ಇನ್ನೊಂದು ಮತ್ತೊಂದು ಏನಪ್ಪ? ಅಹಿಂಸೋ, ಹಿಂಸಾ ಮಾಡಬಾರ್ದು. ನಿಮ್ಮಿಂದ ಹಿಂಸಾ ಆಗಿತ್ತು ಅಂತಂದ್ರೆ ಮಹಾಘೋರ ಪಾಪ ಆಗ್ತದೆ. ಅದಕ್ಕೆ ನೀ ಬದುಕಿದ್ದಿ, ಆ ಸತ್ತ ಹಾವಿಗೇನು ಬದುಕು ಕೊಡುವಂತ ಮಗನಿಗೆ ಕೇಳಿದ್ಲಂತ. ಹಾವಿನಾಳದ ಕಲ್ಲಯ್ಯನವರು ಶಿವಲಿಂಗ ತೀರ್ಥವನ್ನು ಭಸ್ಮವನ್ನು ತಂದು ಮುಚ್ಚಿದ ಬಾಯಿಯನ್ನು ತೆರೆದ ಒಳಗೆ ಹಾವಿನ ಬಾಯಾಗ ತೀರ್ಥ ಹಾಕಿ ಭಸ್ಮಲೇಪನ ಮಾಡಿದಾಗ ಹರಿದ ಹಾವ ಬೋರಿ ಹಳದಾಗ ಹರ್ಕೊಂಡು ಹೋಯ್ತಂತ. ನೀವು ಕೇಳಿರಿಲ್ಲ, ವಿಷ ಎರೆದವರಿಗೆ ಏನೆರಿಬೇಕು? ಹಾಲ. ಇದು ಧರ್ಮ. ಆ ಕಲ್ಲಯ್ಯ ಕಲ್ಮಠಕ್ಕೆ ಹೋಗಿ ಹೊಳ್ಳಿ ಮನೆಗೆ ಹೊಂಟಿದ್ನಂತ. ಹಳ್ಳದ ದಂಡ್ಯಾಗ ಒಂದಿಟ್ಟು ಗದ್ದಲ ನಡೆದಿತ್ತಂತ, ಜಗಳ. ಇಲ್ಲಿ ಯಾರ್ಯಾರೇ ಬ್ರಾಹ್ಮಣರಿದ್ರೆ ಸಿಟ್ಟಿಗೆ ಬರ್ಬೇಡ್ರಪ್ಪ. ಹಾರೇನ್ರಿ? ಇಲ್ಲಿಲ್ಲ, ಇರ್ಲಾರ್ದಾಗ ಮಾತಾಡ್ಬೇಕ್ರಿ. ಅತ್ತಿಲ್ಲಿ ಗಾಣಗಾಪುರಕ್ಕೆಲ್ಲ ಅವರೇ ಅದಾರ, ಇರಲಿ, ಅದೇನಿಲ್ಲ. ಆದರೂ ಸಂದರ್ಭ ಹೆಂಗದ ನೋಡ್ರಿ. ಧರ್ಮ ಧರ್ಮ ಗದ್ದಲ ನೋಡಿ ಕಲ್ಲಯ್ಯನವರು ಹಳ್ಳದಂಡಿಗೆ ಹೋದರು. ಹೋಗೋ ತನಕ ಒಂದು 10-15 ಜನ ಬ್ರಾಹ್ಮಣೋತ್ತಮರು ಒಬ್ಬನಿಗೆ ಬಯಾಕತ್ತಿದ್ರಂತ. ಒಬ್ಬನಿಗೆ ಬಯಾಕತ್ತರು ಅಂತಂದ್ರೆ ನಾವು ಅಂತೀವಲ್ಲ, ಅವ ಕೆಳಜಾತಿಯವನ, ಇವ ಮೇಲ್ಜಾತಿಯವದಾನ, ಇವ ಶೂದ್ರದಾನ, ಅವ ವೈಶ್ಯದಾನ ಅಂತ ಅಂತೀವಲ್ಲ. ಹಂಗೆ ಒಬ್ಬ ಶೂದ್ರನಿಗೆ ಬೈಯಾಕತ್ತಿದ್ರು ಅವರೆಲ್ಲ. ಮುಂಡೆ ಮಗನೇ, ಬುದ್ಧಿಗೇಡಿ ಸುಳೆ ಮಗನೇ, ನನ್ನ ಮಗನ ಮುಟ್ಟಿ ಶೀಲ ಹಾಳು ಮಾಡಿದ್ ನಮ್ದೆಲ್ಲ ಅಂತ ಬೈಯಾಕತ್ತಿದ್ದು. ಕಲ್ಲಯ್ಯ ಕೇಳ್ದ, ಅವನಿಗೆ ಆ ಘಟನೆ ಅರ್ಥ ಆಗಲಿಲ್ಲ. ಕೊನೆಗೆ ಹೋಗಿ ಬ್ರಾಹ್ಮಣರಿಗೆ ಕೇಳ್ತಾನೆ ನಾವು, ಅಲ್ರಿ, ಹಿರಿಯರೇ ಅಪ್ಪಗಳ ಅವನಿಗೆ ಭಯಕತ್ತಿರಲಿ ಯಾಕ? ಕಲ್ಲಪ್ಪ, ಕಲ್ಲಯ್ಯ ಯೋಗ್ಯ ಸಮಯಕ್ಕೆ ಬಂದು ನೀನರ ಆ ಮಗನಿಗೆ ಬುದ್ಧಿ ಹೇಳು, ಏನಾಗೈತಿ ಅಂತ ಕೇಳ್ದವ. ಇಲ್ಲ, ನನ್ನ ಮಗ ಹೊಳ್ಯಾಗ ಬಿದ್ದಿದ್ದ, ಈ ಮಗ ಬಂದು ಅವನಿಗೆ ಮುಟ್ಟ್ಯಾನ, ಹೊರಗೆ ತೆಗ್ದಾನ, ನಮ್ಮ ಬ್ರಾಹ್ಮಣ ಕುಲ ಎಲ್ಲ ಹಾಳಾಗ್ಯದ, ಇವ ಮುಟ್ಟಿ ಕೆಡಿಸ್ಯಾನ, ಹೆಂಗೆ ಪರಿಹಾರ ಮಾಡೋದು, ಇವ ಯಾಕೆ ಮುಟ್ಟಬೇಕು ಅಂತ ಹೇಳಿದ್ರು. ಅದೇನಾಗ್ಯದ ಘಟನಾ ಅಂದ್ರೆ, ಬ್ರಾಹ್ಮಣರ ಓಣ್ಯಾಗಿನ ನಾಲ್ಕಾರು ಹುಡುಗರೆಲ್ಲ ಬಂದು ಆ ಹಳ್ಳದೊಳಗೆ ಈಜಾಡುವಾಗ ಒಂದು ಮಗನಿಗೆ ಈಜು ಬರ್ತಿತ್ತಿಲ್ಲ, ಅದು ನೀರಾಗ ಮುಣಿಗಿ ಎದ್ದು ಹೋಗ್ತಿತ್ತು. ಇವ ಏನು ಶೂದ್ರಿದ್ದಲ್ಲ, ಆ ಹಳ್ಳದ ದಂಡಿ ಮೇಲೆ ಆಕಳ ಮೇಯ್ಸ್ಕೋತ ನಿಂತಿದ್ದ. ಆ ಮಗು ಇನ್ನು ನೀರು ಕುಡಿದು ಸಾಯ್ತದ ಅಂತೇಳಿ ಕೈಯಾಗಿನ ಆಕಳು ಬಿಟ್ಟು ಹೊಳೆಯಾಗ ಜಿಗುದು ಸಾಯುವ ಮಗನ ಪ್ರಾಣವನ್ನು ರಕ್ಷಣೆ ಮಾಡಿದಾನೆ. ಇದು ಧರ್ಮ ಅಲ್ಲ? ಧರ್ಮ ಅಲ್ರಿ ಇದು. ಪ್ರಾಣನ ಉಳಿಸಿದಾನ. ಅಂಥವನಿಗೆ ಇವರು ಭಯಕತ್ಯಾರ ಏನಂತ, ನನ್ನ ಮಗನ ಯಾಕೆ ಮುಟ್ಟದ್ರಿ ಅಂತ ಅಂದ ಕೂಡಲೇ ಕಲ್ಲಯ್ಯನವ್ರಿಗೆ ಅರ್ಥ ಆಯಿತು. ಅವ ಹೊರಳಿ ಅವ್ರಿಗೆ ಕೇಳ್ತಾನೆ, ಹೌದು, ಇವ ಶೂದ್ರದನ್ನ, ಕೆಳಜಾತಿ ಅವದಾನ, ನಿಮ್ಮ ಮಗನಿಗೆ ಮುಟ್ಟ್ಯಾನ. ಅವ ಮುಟ್ಟಿದ ಬಳಿಕ ಅವನ ಶೂದ್ರತನ ನಿಮ್ಮ ಮಗನಿಗೆ ಬಂದು ಬಡದದ, ಮುಟ್ಟ್ಯಾದ. ಅಂದ್ರೆ ನಿಮ್ಮ ಮಗನ ಬ್ರಾಹ್ಮಣತ್ವ ಅವನಿಗೆ ಹೋಗ್ಬೇಕಲ್ಲ, ಅವ ಬ್ರಾಹ್ಮಣ ಬೇಕಲ್ಲ ಅಂದ ಕೂಡಲೇ ಇವ್ರಂದ್ರತ್ತ, ನಿಂದು ತಲೆ ಕೆಟ್ಟದ ಮಗನಂದ್ರತ್ತ. ಧರ್ಮದ ಮಾತು ಹೇಳಕತ್ತೀನ್ರೆ, ಧರ್ಮ ಏನಪ್ಪ? ನನಗೊಂದು ಬ್ಯಾರೆ ಇಲ್ಲ, ನಿಮಗೊಂದು ಬ್ಯಾರೆ ಇಲ್ಲ, ಇವ್ರಿಗೊಂದು ಬ್ಯಾರೆ ಇಲ್ಲ. ಧರ್ಮ ಸಮಾನದ. ಸೂರ್ಯ ಯಾರ ಮನೆ ಮ್ಯಾಗರ ಬಹಳ ತನ್ನ ಪ್ರಕಾಶ ಹಾಕ್ಯಾನೇನು? ಯಾರ ಹೊಲದ ಮ್ಯಾಗರ ಭಾಳ ಹಾಕ್ಯಾನೇನು? ಹೆಂಗದ ಬೆಳಕ? ಸಮಾನದ. ಧರ್ಮ ಹಂಗೆ ಅದ. ಅವಾಗ ಕಲ್ಲ ಹೇಳ್ತಾನೆ, ಹಂಗಾರ ಒಂದು ನಾಯಿ ಬತ್ತತ್ರಿ, ಈಗ ಪುರಾಣದಾಗ ಬಂದಿತ್ತಲ್ಲ ಅಂಥದ್ದೊಂದು ಕಪ್ಪು ನಾಯಿ ಬಂತಂತ, ಕರಿ ನಾಯಿ. ಅವ್ರು ಹೇಳ್ತಾರೆ ಕಲ್ಲಯ್ಯನವರು, ನೀವು ಬ್ರಾಹ್ಮಣರಾಗಿದ್ದರೆ ಈ ನಾಯಿ ಬಾಯಿಲಿ ವೇದ ಓದಿಸ್ರಿ ಅಂದತ್ತ. ಏನು ತಲೆ ಕೆಟ್ಟಂಗೆ ಮಾಡ್ತೀಯೋ ಮಾತಾಡ್ತೀಯೋ, ನಾಯಿ ಹೆಂಗೆ ವೇದ ಓದ್ತದ ಅಂದ್ಕೂಡಲೇ ನಿಮ್ಮಲ್ಲಿ ನಿಜವಾದಂಥ ಬ್ರಹ್ಮಜ್ಞಾನಿತ್ತು ಅಂದ್ರೆ, ನೀವು ಬ್ರಹ್ಮಜ್ಞಾನಿಗಳಾಗಿದ್ರೆ ನಾಯಿ ಮಾತಾಡ್ತದ ಅಂದಿಲ್ಲ. ಕೊರಡು ಕೊನರುವುದು ಬಲು ಬರಡು ಹೈನಾಗುವುದು ಕುರುಡಂಗೆ ಕಣ್ಣುಗುವುದು ಹೇಳಿಲ್ಲೇನು? ಮೈಲಾರಲಿಂಗ ಬಸವ ಶರಣರು ಹೇಳ್ತಾರೆ, ಗೀತಾ ಹೇಳ್ತದೆ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತಿ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವ. ಅವಾಗ ನೀನು ಮಾತಾಡಿಸ್ತೇನು? ಹೌದು ಅಂದವ. ಇದು ಧರ್ಮ ಹೌದೋ ಅಲ್ಲ, ಎರಡರ ನ್ಯಾಯ ತಿಳಿಬೇಕಾಗಿತ್ತು ಅಂತಂದ್ರೆ ನಾಯಿ ವೇದ ಓದಲೇಬೇಕು ಅಂತ ಹೇಳಿದ್ರಂತ. ಅವಾಗ ಕಲ್ಲಯ್ಯನವರ ಮಾತನ್ನು ಕೇಳಿದ ಕರಿನಾಯಿ, ಬ್ರಾಹ್ಮಣರದು ಶುದ್ಧ ತಪ್ಪು, ಅವರ ಅಜ್ಞಾನಿಗಳು, ಜಾತಿ ಅಭಿಮಾನದಿಂದ ಪ್ರಾಣ ರಕ್ಷಣೆ ಮಾಡಿದ ಶೂದ್ರನಿಗೆ ಈ ರೀತಿಯಾಗಿ ಬೈತಾರಂತಂದ್ರೆ ಅದು ನಿಜಕ್ಕೂ ಅನ್ಯಾಯ ಅಂತ. ನಾಯಿಯು ನಾಲ್ಕು ವೇದಗಳು, ಯಜುರ್ವೇದ್, ಅಥರ್ವೇದ್, ಸಾಮವೇದ್, ನಾಲ್ಕು ವೇದಗಳನ್ನು ಪಠಿಸುತ್ತು ಅಂತ ಬ್ರಾಹ್ಮಣರು ಕೆಳ ಕೆಳಗೆ ಮಾಡ್ಕೊಂಡು ಮಗನ್ ತಗೊಂಡು ಮನೆಗೆ ಹೋದರು ಅಂತ ಬರ್ತದೆ. ಅದಕ್ಕೆ ಧರ್ಮ ಬೇಕು ಮನುಷ್ಯ ಜೀವನದಲ್ಲಿ ಅಂತ ತಮಗೆಲ್ಲ ಹೇಳ್ತಾ, ಮತ್ತೆ ನಾಳೆ ಈ ಧರ್ಮ ಚಿಂತನದಲ್ಲಿ ಪಾಲ್ಗೊಳ್ಳೋಣ. ನಮಗೆಷ್ಟು ತಿಳಿದೈತಿ ಅಷ್ಟು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಸಮಯನೂ ಆಗಿರ್ಬೇಕ್ರಿ, 11:45 ಆಗ್ಯದ. ಅಂದರೂ ನಿಮಗೆ ಸಮಯ ಅನಿಸಿಲ್ಲ. ಇನ್ನ ಕೂಡ್ತೀರಿ, ನನಗೆ ಗೊತ್ತು. ಭಾಳ ಆಶ್ಚರ್ಯ. ಇದೇನು ನಡೆದ ನೋಡ್ರಲ್ಲ ಅಯ್ಯೋ, ಇದು ಇಡೀ ಭಾರತ ದೇಶ ತುಂಬ ಎಲ್ಲ ಹೋಗ್ತದೆ. ನೀವು ನಡೆದ ಪ್ರವಚನ ನೀವು ಕೂತಿದ್ದು ನೋಡಿ ಜಗನ ಬೆರಗಾಗಬೇಕು. 12 ತನಕ ಪ್ರವಚನ ಕೇಳೋರು ಜಗತ್ತಿನಾಗ ಯಾವ ಸತ್ಸಂಗನೂ ಕೂಡ ಇಲ್ಲ. ನಿಮ್ಮ ಶ್ರದ್ಧೆ, ನಿಮ್ಮ ಪ್ರೀತಿ, ನಿಮ್ಮ ಈ ಕಾರ್ಯಕ್ರಮ ನೋಡಿ ಅವರೆಲ್ಲ ಭಗವಂತನ ಚಿಂತನಕ್ಕೆ, ಮಾನವ ಧರ್ಮದ ಚಿಂತನ ಎಷ್ಟೊಂದು ಶ್ರದ್ಧೆಯಿಂದ ಕೇಳ್ತಾರೆ ಅಂಥೇಳಿ ನಿಮ್ಮನ್ನೆಲ್ಲ ಅವರು ಗೌರವಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗುರುಚಿದಾನಂದ ಮಹಾರಾಜರ, ದತ್ತಪ್ರಭುಗಳ, ವೀರಭದ್ರೇಶ್ವರನ, ತಾಯಿ ಯಲ್ಲಮ್ಮ ದೇವಿ ಕೃಪಾ ಸದಾ ತಮಗಿರಲಿ ಅಂತ ಹಾರೈಸಿ ಇಂದಿನ ಮತ್ತೇನು ಹೇಳೋದು ಹೇಳ್ರಿ ಗೌಡ್ರ.